ಇಲ್ಲಿ ಅವ ಕುಮಾರವ್ಯಾಸ ಇಲ್ಲೇ ಗದುಗಿನ ಬಲ್ಲಿ ಗದುಗಿನ ಭಾರತ, ದಶಪರ್ವ ಭಾರತ, ಕರ್ನಾಟಕ ಕಥಾಮಂಜರಿ, ಇವೆಲ್ಲ ಹೆಸರುಗಳಿಂದ ಕರಿತೀವಿ ನಾವು ಬೇರೆ ಬೇರೆ ಹೆಸರಿನಿಂದ ಅದಕ್ಕೊಂದಕ್ಕೆ. ಅಲ್ಲಿ ಒಂದನೇದ್ದು ಶ್ರೀ ವನಿತೆ ಅರಸನೆ, ವಿಮಲ ರಾಜೀವ ಪೀಠನ ಪಿತನೆ, ಜಗಕತಿ ಪಾವನನೆ, ಸನಕಾದಿ ಸಜ್ಜನ ನಿಖರ ದಾತಾರ, ರಾವಣಾಸುರ ಮತನ ಶ್ರವಣ ಸುಧಾ ವಿನೂತನ, ಕಥನ ಕಾರಣ ಕಾವು ದಾನತ ಗದುಗಿನ ವೀರನಾರಾಯಣ ಅಂತೇಳಿ ವೀರನಾರಾಯಣನನ್ನು ಸ್ಮರಿಸ್ತಾನ. ಮನುಷ್ಯ ಹೇಳ್ತಾನವ, ಇದು ನನ್ನ ಕಾವ್ಯ ಹೆಂಗದಂತಂದ್ರ ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿಗಳಿಗೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ, ವಿದ್ಯಾಪರಿಣಿತರ ಅಲಂಕಾರ, ಕಾವ್ಯಕ್ಕೆಂದು ಗುರು ಎನ್ನಲು ರಚಿಸಿದನು ಕುಮಾರವ್ಯಾಸ ಭಾರತವ ಅಂತ ಹೇಳಿ ಇಡೀ ನನ್ನ ಕಾವ್ಯ ಹೆಂಗದಂದ್ರ ಅರಸುಗಳಿಗಿದು ವೀರತನ, ದ್ವಿಜರಿಗೆ ವೇದಗಳ ವೇದಗಳನ್ನು ಹೇಳ್ತಕ್ಕಂಥದ್ದು, ಯೋಗೀಶ್ವರರಿಗೆ ತತ್ವ ವಿಚಾರ ಹೇಳ್ತಕ್ಕಂಥದ್ದು, ಮಂತ್ರಿಗಳಿಗೆ ಬುದ್ಧಿಗುಣ ಹೇಳ್ತಕ್ಕಂಥದ್ದು, ವಿರಹಿಗಳಿಗೆ ಶೃಂಗಾರವಾಗಿರ್ತಕ್ಕಂಥದ್ದು ನನ್ನ ಕಾವ್ಯ ಗುರು ಅಂತತನ. ಅದು ಕರೆ ಗುರುನೇ. ಅದು ಎಷ್ಟು ಅದ್ಭುತ ಹೇಳ್ತಾನಲ್ಲಪ್ಪ ಅಂತ ಹೇಳ್ತಾನ. ಮತ್ತ ಅವ ಒಂದ್ ಹೇಳ್ತಾನ ಒಂದ್ ಕಡೆಗೆ, ಹಲಗೆ ಬಳಪಮಂ ಪಿಡಿದೊಂದಗ್ಗಳಿಕೆ, ಪದ ಇಟ್ಟಳುಪದೊಂದಗ್ಗಳಿಕೆ, ಬಳಸಿ ಬರೆಯಲು ಕಂಠಪತ್ರಮಂ ಉಳುಗೆಡದೊಂದಗ್ಗಳಿಕೆ, ಪರರ ರೀತಿಯ ಕೊಡ್ಡದೊಂದಗ್ಗಳಿಕೆ. ಇದು ನೋಡಿದ್ರ ಭಾಳ ಸೊಕ್ಕಿನೇ ಅನಿಸ್ತಾನ ಕವಿ. ಎಂಥ ಸೊಕ್ಕಿನೇ ಅಂತಂದ್ರ ನಮ್ಮಲ್ಲಿ ಅದನ್ನ ಟ್ರಂಪ್ ಅಂತಂತೀವಲ್ಲಿ ಸದ್ದ ಅಮೇರಿಕ ಅಧ್ಯಕ್ಷ ಟ್ರಂಪ್ನಿಗಿಂತಲೂ ಎಷ್ಟು ಸೊಕ್ಕಿನೇ ಅನಿಸ್ತೈತಿ ಇಲ್ಲಿ ನಮ್ಗೆ. ಹೆಂಗ ಹಲಗೆ ಬಳಪಂ ಪಿಡಿದೊಂದಗ್ಗಳಿಕೆ, ನಾನು ಹಲಿಗೆ ಹಿಡಿತಿದ್ದಿಲ್ಲ, ಬಳಪ ಹಿಡಿತಿದ್ದಿಲ್ಲ, ನೇರವಾಗಿ ನಾನು ಹಸ್ತ ಹಸ್ತ ಪ್ರತಿ ಮ್ಯಾಗ ಬರಿತಿದ್ದೆ, ತಾಳೆಗರಿ ಮ್ಯಾಗ ಬರಿತಿದ್ದೆ ಅಂತ. ಕಂಠಪತ್ರಮ ಮುಳುಗೆಡದೊಂದಗ್ಗಳಿಕೆ, ಕಂಠ ಅಂದ್ರೆ ಪೆನ್ನ, ಉಕ್ಕಿನ ಮಳಿ ಇರ್ತದ, ಅದು ಬರಿತಿರ್ತಾರ ಅದಕ್ಕೆ. ಆ ಪತ್ರ ಅದಲ್ಲ, ಅದು ಹೊಟ್ಟೆ ಕೆಡ್ತಿದ್ದಿಲ್ಲ, ಅದು ಒಂದೇ ಸಲ ಬರಿತಿದ್ದೆ. ಒಂದು ಸಲ ಪದ ಇಟ್ಟಿದ್ದು ಇನ್ನೊಂದು ಸಲ ಬರಿತಿದ್ದಿಲ್ಲ, ಮತ್ತೊಬ್ರು ಯಾರ ರೀತಿ ಹಿಂಗೆ ಕೊಟ್ಟಿದ್ದು ನಾ ತಗೋತಿದ್ದಿಲ್ಲ. ಇದು ನೋಡಿದ್ರೆ ಎಷ್ಟು ಸೊಕ್ಕನೆ ಒಂದನಪ್ಪ ಕವಿ ಅನಿಸ್ತದ. ಅದ್ರ ಕೆಳಗಿನ ಸಾಲಿನಾಗೆ ಬರ್ತಾನ ಕವಿ, ಏನ್ ಹೇಳ್ತಾನ, ಇದು ಯಾರಿಗೆ ಸಾಧ್ಯದಂದ್ರ ಗದುಗಿನ ವೀರ ನಾರಾಯಣನ ಕಿಂಕರರಿಗೆ ಮಾತ್ರ ಸಾಧ್ಯ. ನಾನು ಗದುಗಿನ ವೀರಾಯಣ ವೀರನಾರಾಯಣನ ದಾಸನು ದಾಸ, ಅದಕ್ಕೆ ನನಗಿದು ಸಾಧ್ಯ ಆಗ್ತದ ಅಂತ ಹೇಳ್ತಾನ ಕವಿ. ಇದನ್ನು ನೋಡಿದ್ರೆ ಹಿಂಗ ಬರೀ ಬಹಳ ಅದ್ಭುತ ಕವಿ ಅವ. ಅಂತ ಕವಿ ಅಂಥವ್ರ ಓದುಗಳ ಬಗ್ಗೆ ಜಾಸ್ತಿ ಇರಬೇಕು. ಪಂಪನ ಬಗ್ಗೆ, ರನ್ನ ಅವ್ರೇನು ಒಂದೊಂದು ನಿಮ್ಗೆ ಕಾವ್ಯಸ್ತಾರಲ್ಲ, ನಿಮ್ಮ ವಿಕಸನ ಆಗ್ತಕ್ಕಂಥದ್ದೇ ಇದೇ ಸಂದರ್ಭದೊಳಗೆ, ಮತ್ತೆಲ್ಲಿ ಇಲ್ಲ. ನೀವು ಈಗೇನು ನೀವೇನು ಕಲಿತೀರಿ ಈ ಮೂರು ವರ್ಷದೊಳಗೆ, ಹಳಗನ್ನಡ ಓದು, ವ್ಯಾಕರಣಗಳನ್ನ, ಈ ಛಂದಸ್ಸನ್ನ, ಶಬ್ದಮಣಿ ದರ್ಪಣವನ್ನ, ಮತ್ತ ಈ ಲಿಂಗ್ವಿಸ್ಟಿಕ್ಸ್ ಅಂತ ಕರಿತೀವಲ್ಲ, ಇವುಗಳನ್ನ ಏನು ಕಲಿತೀರಿ ಇಲ್ಲೇ ಕಲಿತೀರಿ. ಇದು ಕಲಿಯೋದು ಬಹಳ ನೀವು ಪರಿಶ್ರಮ ಪಡ್ಬೇಕು ಇದಕ್ಕೆ. ಬರೇ ಪರೀಕ್ಷಾ ದೃಷ್ಟಿಯಿಂದ ಓದೋದಲ್ಲ, ಅದು ಏನು ಬೇಕಾಗ್ಯದ ಏನು. ಹೊಸಗನ್ನಡದ ಮುಂಗೋಳೆ ಒಬ್ಬ ಮುದ್ದಣ್ಣ ಅಂತ ಕೇಳಿರಿ, ಓದೇ ಬಂದಿರಿ ಸೆಕೆಂಡ್ ಇಯರ್ ಐತಿ, ತಿಳುಗನ್ನಡದ ಬೆಳ್ನುಡಿ ಅಂತ ಐತಿ.
ಒಂದನೇದೇ ಹೇಳ್ತಾನೆ ಒಂದನೇ ಸ್ಟಾಂಜ, ಓಹೋ ಕಾಲ ಪುರುಷಂಗೆ ಗಡ, ಒಡರೋ ಗುಡುಗುಟ್ಟುಂ ಗಡ, ಜಡಂ ಗಡ, ನಿಸ್ತೇಜಂ ಗಡ, ಏನು ನೆರಮನೆಯ ಬಾಣಶಿಲ್ಪರ್ ಮೂಲಿಗೆ ಮುದ್ದ ಮೊಯ್ಯೋತರ್. ಏನು ಅದ್ಭುತ ಕವಿಯವರು. ಅಂತ ಕವಿಗಳ ಬಗ್ಗೆ ಓದೋದನ್ನ ಜಾಸ್ತಿ ನೀವೆಲ್ಲರೂ ಅದನ್ನು ಬಳಸ್ಕೊಂಡ್ರಿ ಅಂತಂದ್ರೆ ಇದಕ್ಕೊಂದು ಈ ಲಿಂಗ್ವಿಸ್ಟಿಕ್ಸ್ ಒಂದು ಅರ್ಥ ಬರ್ತದೆ. ಇಲ್ಲಿ ನಿಮ್ಮ ನರಗುಂದ್ ಸರ್ ಪ್ರಾಧ್ಯಾಪಕರು ನಮ್ಮ ಭಾಳ ಆತ್ಮೀಯರು, ಅವರು ಇದನ್ನ ತಿಂಗಳಾನುಗಟ್ಲೆ ನಿಮ್ಗೆ ಅದರ ರಸದೌತಣ ಉಣಬಡಿಸ್ಬೇಕಂತೇಳಿ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಾರ. ಅದು ಭಾಳ ಶ್ಲಾಘನೀಯ. ನಿಮ್ಗೇನು ಬೇಕಾಗಿದ್ದು ನಮಗಿದ್ದಿದ್ದಿಲ್ಲ, ಒಂದು ಪುಸ್ತಕ ಬೇಕಂತಂದ್ರೆ ನಾವು ಭಾಳಷ್ಟು ಹೈರಾಣ ಆಗ್ತಿದ್ದೆವು. ನಿಮಗೇನಿಲ್ಲ, ಅದ್ರ ಪಿ ಡಿ ಎಫ್ ಯಾವ್ದಾರ ಬೇಕಂದ್ರೆ ಪಾಟ್ನೆ ಸಿಕ್ಬಿಡ್ತಾವ. ಯಾರು.